ನೋಡಿ, ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ತೊಳ್ಕೊತ ಇದ್ದಾರೆ. ಏನು ಮಾಡಿದೆ, ದಾಲು ಖಾರ ಪುಡಿ ಅದನ್ನು ತೊಗೊಂಬಂದೆ, ಸಾಂಬಾರು ಪೌಡ್ರ್ ಅದೆಲ್ಲ. ನೋಡಿ ಯಾಕೆ ನಿಧಾನಕ್ಕೆ ಬರ್ಬೇಕಂತ ನೋಡಿ ಇಲ್ಲಿ ಗಾಡಿನ ಹೆಂಗೆ ಬಿದ್ದಿತ್ತು. ಅಯ್ಯೋ ಕರ್ಮ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಹೋದ ಟ್ರಿಪ್ಪು ನಾನು ಹೋಗಿರಲಿಲ್ಲ, ಸೊ ಹಂಗಾಗಿ ವೀಡಿಯೋ ಮಾಡಿರಲಿಲ್ಲ. ಏನಕ್ಕಪ್ಪ ಅಂತಂದರೆ ಲೋಡಿಗೆ ಹೋಗಿದ್ದೆ. ಲೋಡಿಗೆ ಹೋದಾದ್ಮೇಲೆ ಲೋಡಾದಮೇಲೆ ನಮ್ಮ ಅಳಿಯ ಒಬ್ಬನು ಎಕ್ಸ್ಪೈರ್ಡ್ ಆಗಿದೆ ಅಂತ ನ್ಯೂಸ್ ಬಂತು. ಸೊ ಹಂಗಾಗಿ ನನ್ನ ಗಾಡಿನ ನಮ್ಮ ಹುಡುಗ ಇದ್ದ ಸಂದೀಪ್ ಅಂತ ಹೇಳ್ಬಿಟ್ಟು, ಅವನಿಗೆ ಗಾಡಿ ಕೊಟ್ಟು ಕಳಿಸಿದ್ದೆ. ಅಂದರೆ ಸೀದಾ ಅಗ್ರಿಬೊಮ್ಮನಹಳ್ಳಿಯಲ್ಲಿ ಲೋಡಾಗಿದ್ದು ನಮ್ಮ ಗಾಡಿ. ಏನಪ್ಪ ಅಂತಂದರೆ ಪಪ್ಪಾಯಿ ಲೋಡಾಯಿತು. ಲೋಡಾಗಿ ಹೋಗಿ ಬಂದಿದ್ದಾರೆ. ಬೆಂಗಳೂರು ನಾನೇ ಹೋಗಿದ್ದೆ ಖಾಲಿ ಮಾಡ್ಕೊಂಬರೋಕ್ಕೆ. ಸೊ ನಾನೇನು ವೀಡಿಯೋ ಮಾಡಲಿಲ್ಲ, ಏನಕ್ಕಪ್ಪ ಅಂದರೆ ಬೇಜಾರಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಯಾವುದೇ ಥರದ ವೀಡಿಯೋ ಮಾಡಿರಲಿಲ್ಲ. ಇವತ್ತಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋನ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದೇ ಥರ ಹರಿಸಿ ಬೆಳೆಸಿ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂತಂದರೆ ಬೇಲೂರಲ್ಲಿದ್ದೀನಿ. ಬೇಲೂರು ಏನಕ್ಕಪ್ಪ ಅಂತಂದರೆ ಇಲ್ಲೇ ನಮ್ಮ ಅವಿನಾಶ್ ಅಣ್ಣ ಅಂತ ಹೇಳ್ಬಿಟ್ಟು ಹಾಸನದವರು. ಅಣ್ಣ ಸೀದಾ ಬೇಲೂರಿಗೆ ಹೋಗ್ರಿ, ಇಲ್ಲ ಹಾಸನ ಹೋಗ್ರಿ, ಅಲ್ಲಿ ಶುಂಠಿ ಲೋಡ್ ಮಾಡಿಸ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಬಂದೆ. ರಾತ್ರಿ ಅಂದರೆ ಬೆಂಗಳೂರಿಂದ ಲೈಟ್ ಲೋಡು ಅಂದರೆ L10 ಇತ್ತು ಅಷ್ಟೇ. ಏನಪ್ಪ ಅಂದ್ರೆ ಸೋಲಾರ್ ಐಟಮ್ ಅದು. ಅದನ್ನು ಬೆಳಗ್ಗೆ ರಾತ್ರಿಯೇ ಖಾಲಿ ಮಾಡಿದ್ರು. 8:30 9 ಗಂಟೆ ಆಯಿತು ಖಾಲಿ ಆಗೋಷ್ಟೊತ್ತಿಗೆ. ಖಾಲಿ ಮಾಡಿ ಅಲ್ಲೇ APMC ಇತ್ತಲ್ಲ ಇದರಲ್ಲಿ ಚಿಕ್ಕಮಂಗ್ಳೂರಲ್ಲಿ, ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಇಲ್ಲಿ ಬಂದಿದ್ದೀನಿ ಬಂಕ್ ಹತ್ರ. ಇಲ್ಲೇ ಫ್ರೆಶ್ ಅಪ್ ಆದ್ವಿ. ನೋಡೋಣ, ಫೋನ್ ಮಾಡಿದ್ದೆ, ಒಂದು 5 ನಿಮಿಷ ತಡಿಯೋಣ ಫೋನ್ ಮಾಡ್ತೀನಿ ಅಂತ ಹೇಳಿದರು. ನಾನು ಅದಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಡೀಸೆಲ್ ಗೀಸಲ್ ಹಾಕಿಸ್ಕೊಂಡು ಹೋಗೋಣ. ನೋಡಿರಿ ಬೆಳಗ್ಗೆ ಬೆಳಗ್ಗೆನೇ ಏನು ಮಾಡ್ತದ ನಾವು. ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡು, ಊದಿನ ಕಡ್ಡಿ ಹಚ್ಚಲಿಲ್ಲ, ಏನಕ್ಕಪ್ಪ ಅಂದ್ರೆ ಬಂಕಲ್ಲಿ ಇದೀವಲ್ಲ, ಸೊ ಹಂಗಾಗಿ ಹಚ್ಚಿಲ್ಲ. ಹೋಗ್ಬೇಕಾದ್ರೆ ಹಚ್ಕೊಂಡು ಹೋಗೋಣ ಬನ್ನಿ. ಇಲ್ಲೇ ಎಲ್ಲಾದರೂ ಟೀ ಕುಡಿದು ಬರೋಣ, ಮತ್ತೆ ವಿಡಿಯೋ ಮಾಡ್ತೀನಿ.
ನಮ್ಮ ಅಳಿಯ ತೀರ್ಕಂಡು ಅದು ಹೆಂಗಾಗೈತೆ ಅಂತಂದರೆ ಭಾಳ ಬೇಜಾರಾಗ್ಬಿಡುತ್ತೆ. ಇನ್ನು ಹೆಂಗೆ ಗೊತ್ತಾ, ನಮ್ಮ ತಮ್ಮನಕ್ಕಿಂತ ಸಣ್ಣ ಚಿಕ್ಕ ವಯಸ್ಸು ನಾನು, ಭಾಳ ಬೇಜಾರಾಗ್ಬಿಡ್ತು. ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಟ್ಯಾಕ್ಟ್ರಿ ವೀಲಿಗೆ ಬಿದ್ದು ತೊಡೆ ಮೇಲೆ ಹತ್ಕೊಂಡು ಹೋಗ್ಬಿಟ್ಟು ಗಾಡಿ ಎಕ್ಸ್ಪೈರ್ ಆದ. ಭಾಳ ಅಂದರೆ ಭಾಳ ಬೇಜಾರಾಗ್ಬಿಡ್ತು ಅದು. ಅದಕ್ಕೆ ಹೇಳೋದು, ಯಾರಿಗಾದರೂ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ರಿ, ಯಾವುದೇ ತೊಂದರೆ ಇಲ್ದಂಗೆ ಗಾಡಿ ಓಡಿಸಿ. ಇವತ್ತಲ್ಲ ನಾಳೆ ದುಡಿಬೋದು, ಬಟ್ ಜೀವ ಆರೋಗ್ಯ ಯಾರ ಹತ್ರ ಆಗಲ್ಲ. ಆರೋಗ್ಯನ ಎಷ್ಟೇ ದುಡ್ಡು ಕೊಟ್ಟರು ಯಾರು ಕೊಡೋಕ್ಕಾಗಲ್ಲ. ಅವ್ರ ಆರೋಗ್ಯನ ಅವರೇ ಕಾಪಾಡ್ಕೋಬೇಕು. ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ವೀಡಿಯೋ ಮಾಡ್ತೀನಿ. ನೋಡಿ, ಅಲ್ಲಿಂದ ಬಂದೆ, ಫ್ರೆಶ್ ಅಪ್ ಆಗಿಬಿಟ್ಟು ಲೋಡಿಂಗ್ ಪಾಯಿಂಟಿಗೆ ಲೊಕೇಶನ್ ಹಾಕಿದ್ರು. ಸೊ ಹಂಗಾಗಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಡೀಸೆಲ್ ಹಾಕ್ಸೋಣ ಅಂತ ನಿಲ್ಲಿಸಿ, ಯಾಕಂದರೆ ಡೆಡ್ ಎಂಡಿಗೆ ಬಂದುಬಿಟ್ಟು ಫುಲ್ಲು. ಸೊ ಹಂಗಾಗಿ ಇಲ್ಲೇ ಡೀಸೆಲ್ ಬಂಕ್ ಇದೆ. ಅದೇನು ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ ಶೆಡ್ಡು, ಅಲ್ಲೇ ಲೋಡ್ ಆಗೋದು. ಎರಡು ಗಾಡಿ ಲೋಡ್ ಆಗ್ತಾಯಿದೆ. ಆ ಗಾಡಿ ಲೋಡ್ ಆದಮೇಲೆ ನಮ್ಮ ಗಾಡಿ ಲೋಡ್ ಆಗುತ್ತೆ. ನೋಡಿ, ಫುಲ್ ಟ್ಯಾಂಕ್ ಮಾಡ್ಸೋಣ ಅಂತ ಇಲ್ಲೇ ಬಂದಿದ್ದೀನಿ. ಟಿಫನ್ ಇನ್ನೂ ಮಾಡಿಲ್ಲ, ಏನಾದರೂ ಟಿಫನ್ ತಿನ್ಕೊಂಡು ಬರೋಣ. ಅಲ್ಲಿ ಗಾಡಿ ನಿಲ್ಲಿಸಿ ನೋಡೋಣ ಬನ್ನಿ, ಎಷ್ಟು ಹಿಡಿಸುತ್ತೆ ಏನು ಅಂತ ಹೇಳ್ತೀನಿ. ಡೀಸೆಲ್ಲು ಇದೇ ವಾಷಿಂಗ್ ಪಾಯಿಂಟು. ಈಗ ಇನ್ನೂ ಈ ಗಾಡಿ ಲೋಡ್ ಆದ ತಕ್ಷಣ ನಮ್ಮ ಗಾಡಿ ಬಿಡ್ತಾರೆ. ನಮ್ಮ ಗಾಡಿ ಹೊರಗೆ ನಿಲ್ಸಿದ್ದೀವಿ. ಏನು ಇನ್ನೊಂದು ಅರ್ಧ ಗಂಟೆ ಒಳಗೆ ಲೋಡ್ ಆಗುತ್ತೆ. ಬನ್ನಿ. ಅಲ್ಲಿಂದ ಹೋಟೆಲ್ಲಿ ಹೊಟ್ಟೆ ಹಸಿವಾಗಿತ್ತು ಅಂತ ಆಟೋದಲ್ಲೇ ಬಂದ್ವಿ. ಎಲ್ಲಿದ್ದೀವಪ್ಪ ಅಂದರೆ ಶರ್ಟ್ ಮೊಬೈಲೇ ಬಿದ್ದೋಯ್ತು. ಈ ಸ್ಟ್ರೈಟ್ ರೋಡ್ ಬಂದು ಚೆನ್ನಕೇಶ್ವರ ಗೊತ್ತಾ, ಬೇಲೂರು ಚೆನ್ನಕೇಶ್ವರ ರೋಡ್, ಆ ದೇವಸ್ಥಾನಕ್ಕೆ ಹೋಗೋ ರೋಡ್ ಇದು. ನಾವು ಈ ಕಡೆ ಹೋಗಿ ಸಕಲೇಶ್ಪುರ ರೋಡ್ ಈ ಕಡೆದು, ನಾವು ಈ ಕಡೆನೇ ಹೋಗ್ಬೇಕು. ಇಲ್ಲಿಂದ ಒಂದು 3.5-4 ಕಿಲೋಮೀಟ್ರ್ ಐತೆ. ಹೋಗ್ಬೇಕು ನಡ್ಕೊಂಡು. ನಡ್ಕೊಂಡು ಏನಿಲ್ಲ, ಆಟೋ ಸಿಗ್ತವೆ, ಆಟೋಗಳು ಇಲ್ಲಿ ನಿಲ್ಸಿರ್ತಾರೆ, ಆಟೋದಾಗ ಹೋಗೋದು. ಈಗ ಏನು ಮಾಡ್ದಪ್ಪ ಅಂತಂದರೆ ರೇಷನ್ ತಗೊಂಡು ಹೋಗ್ಬಿಡೋಣ ಅಂತ ಮಾಡಿದ್ದೀನಿ, ಗಾಡೀಲೇ ಮಾಡ್ಕೊಂಬಿಡೋಣ ಅಂತ. ಸುಮ್ಮನೆ ಪದೇ ಪದೇ ಓಡಾಡೋದು ಬೇಡ ಬೇಡ ಅಂತ. ಬನ್ನಿ ನೋಡೋಣ. ನೋಡಿ, ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ತೊಳ್ಕೊತ ಇದ್ದಾರೆ.
ಏನು ಮಾಡಿದೆ, ದಾಲು ಖಾರ ಪುಡಿ ಅದನ್ನು ತೊಗೊಂಬಂದೆ, ಸಾಂಬಾರು ಪೌಡ್ರ್ ಅದೆಲ್ಲ. ತರಕಾರಿನೇ ತೊಗೊಂಬರ್ಲಿಲ್ಲ. ಯಾವುದೋ ಇದರಲ್ಲಿ ಹಾಗೆ ಬಂದುಬಿಟ್ಟೆ. ಇವಾಗ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಲಸ ಮಾಡೋಣ, ಅನ್ನ ಮಾಡೋಣ. ಅನ್ನ ಮಾಡಿಬಿಟ್ಟು ಇಲ್ಲೇ ಎಲ್ಲ ಮೊಸರು ಸಿಕ್ಕರೆ ಮೊಸರು ತಗೊಂಡು ಊಟ ಮಾಡೋಣ. ಬಾಯಿ ಬೇರೆ ಒಡೆದ್ಬಿಟ್ಟಿತ್ತು, ಮತ್ತೇನೂ ಮಾಡೋಂಗಿಲ್ಲ ಬೇರೆ. ಇನ್ನು ಇವರು ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ರೆಡಿ ಇದೆ ಮಾಲು, ಬಟ್ ಲೋಡರ್ಸ್ ಬರಬೇಕು. ಏನಾಗುತ್ತೇನೋ ಗೊತ್ತಿಲ್ಲ, ಬನ್ನಿ ನೋಡೋಣ. ತರಕಾರಿ ಇಲ್ಲದಕ್ಕೆ ಏನು ಮಾಡೋದು, ಅವನಿಗೆ ಅನ್ನ ಮಾಡೋಕೆ ಬಿಟ್ಟು ಇಲ್ಲಿ ಬೆಳಗ್ಗೆ ಬಂಕ್ ಹತ್ರ ಡೀಸೆಲ್ ಹಾಕ್ಸಿದ್ವಲ್ಲ, ಏನಾರು ಮೊಸರು ಗಿಸರು ಸಿಗುತ್ತಾನ ಅಂತ ಕೇಳ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ. ಮೊಸರು ಸಿಕ್ಕರೆ ಮೊಸರು ತಗೊಂಡು ಆರಾಮಾಗಿ ಊಟ ಮಾಡಿ ಮಲ್ಕೊಳ್ಳೋಣ. ಅವ್ರು ಎಬ್ಬಿಸ್ದಾಗ ಎದ್ದೇಳಕ್ಕೆ ಬರುತ್ತೆ. ಹೋಗ್ತಾ ಇದ್ದೀನಿ, ನಾನು ಸ್ವಲ್ಪನೇ ದೂರ ಇದೆ, ಅಲ್ಲಿ ಭಾಳ ಇಲ್ಲ. ಬನ್ನಿ ನೋಡಿ, ಇಲ್ಲೇ ಅಂಗಡಿ ಇದೆಲ್ಲ, ಇಲ್ಲೇ ಮೊಸರು ಸಿಕ್ತು. ಮೊಸರು ಆಮೇಲೆ ಚಕ್ಲಿ, ಉಪ್ಪಿನಕಾಯಿ ಇದು ತಗೊಂಡು ಹೋಗ್ತಾ ಇದ್ದೀನಿ. ಅಣ್ಣ ಸಿಕ್ತು. ಪಾಪ ಈ ಅಂಗಡಿಯವರು ಮಜ್ಜಿಗೆ ಇದೆ, ಮಜ್ಜಿಗೆ ಬೇಕಿದ್ರೆ ಕೊಡ್ತೀನಿ ಅಂದರು. ಒಂದ್ಸಲ ಅಂಗಡೀಲಿ ಕೇಳ್ಕೊಂಬನ್ನಿ, ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ಮಜ್ಜಿಗೆನೇ ತಗೊಂಡು ಹೋಗಂತ್ರಿ ಅಂತ ಹೇಳಿದರು. ಸೊ ಆ ಕಡೆ ಕೇಳಿದೆ, ಅರ್ಧ ಲೀಟ್ರ್ ಮೊಸರು ಸಿಕ್ತು. ಅವ್ರು ತುಂಬ ಊಟ ಮಾಡಿ ಮಲ್ಕೊಂಬಿಡೋಣ, ಅವ್ರು ಎಬ್ಸ್ದಾಗ ಎದ್ದು ಬಿಟ್ರೆ ಹೋಗೋಣಂತೆ. ಬನ್ನಿ. ಊಟ ಮಾಡಿ ಮಲ್ಕೊಂಡಿದ್ದೆ. ಬಟ್ ಟೈಮ್ ಬಂದು 5:15. ಇದೊಂದು ಹಾಸನ ಗಾಡಿ, ಎಲ್ಲರೂ ಅಡುಗೆ ಮಾಡ್ತಾ ಇದ್ದಾರೆ. ಬನ್ನಿ ನೋಡಿ, ಎಷ್ಟೋ ತನಕ ಕಾದ್ವಿ, ಇನ್ನೂ ಲೋಡ್ ಮಾಡಿಲ್ಲ. ಏನೋ ನಮ್ದು ಒಂದೇ ಗಾಡಿ ಮಾಡ್ತಾರಂತೆ, ಇವನ್ನ ಬೆಳಗ್ಗೆ ಮಾಡ್ತಾರಂತೆ, ಇವಾಗ ಮಾಡಲ್ಲ ಅಂತಲ್ಲಿ. ಸೊ ಹಂಗಾಗಿ ಇನ್ನೂ ಲೋಡ್ ಆಗಿಲ್ಲ. ಶೋಗಿ ತೊಳ್ಕೊಂಡು ಕ್ಲೀನಾಗಿ ಕಸ ಗಿಸ ಒರೆಸ್ಕೊಂಬಿಡಪ್ಪ ಅಂತ ಅಂದೆ. ಹಂಗಾಗಿ ಶೋ ತೊಳ್ಕೊತಾ ಇದ್ದಾನ ನೋಡಿ. ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡು ಹೋಗೋಣ ಆರಾಮೆ. ಇಲ್ಲಿಂದ ಹೆಂಗಪ್ಪ ಅಂದರೆ ಜಾವಗಲ್ಲು, ಜಾವಗಲ್ಲಿಂದ ಬಾಣಾವರ, ಬಾಣಾವರದಿಂದ ಕಡೂರು, ಬೀರೂರು, ಅಜ್ಜಂಪುರ, ಚನ್ನಗಿರಿ, ಚನ್ನಗಿರಿಯಿಂದ ಚಿತ್ರದುರ್ಗ, ಹಿಂಗೆ ಹೋಗೋಣ ಅಂತ ಮಾಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೋ ಏನೋ ಲೋಡ್ ಮಾಡೋ ಅಷ್ಟೊತ್ತಿಗೆ. ಬನ್ನಿ ನೋಡೋಣ. ನೋಡಿ ಟೈಮು 8:15 ಆಗಾಕ ಬಂತು. ಬೆಳಗ್ಗೆ ಎಷ್ಟು 8:30 9 ಗಂಟೆಗೆ ಬಂದವ್ರು ಇಲ್ಲಿ, ಇನ್ನೂ ಲೋಡ್ ಮಾಡಿಲ್ಲ. ಇವಾಗ ಹೋಗಿ ಕೇಳ್ಕೊಂಬಂದೆ. ಅವ್ರು ಏನು ಹೇಳ್ತಾ ಇದಾರೆ ಅಂದರೆ, ಅಲ್ಲಿ ಫೋನ್ ಬರಬೇಕು, ಫೋನ್ ಬಂದ ತಕ್ಷಣ ಮಾಡ್ತೀನಿ ಅಂತಾರೆ. ಫಸ್ಟ್ ನಮ್ಮದೇ ಗಾಡಿ ಇರೋದು, ಎಷ್ಟೊತ್ತಾದ್ರೂ ಮಾಡ್ತಾರೆ.
ಬನ್ನಿ ನೋಡೋಣ. ಈ ಹಾಸನ ಅಣ್ಣರು ಸಾಂಬಾರು ಮಾಡಿದಾರಲ್ಲಿ, ಅವ್ರ ಹತ್ರ ಸ್ವಲ್ಪ ಸಾಂಬಾರು ಇಸ್ಕೊಂಡು ಅನ್ನ ಇದೆ, ಊಟ ಮಾಡೋಣ. ಬಾಯಿ ಫುಲ್ಲು ಹುಣ್ಣಾಗ್ಬಿಟ್ಟೈತೆ, ಮಾತಾಡೋಕ್ಕೂ ಬರ್ದಿಲ್ಲ, ಗಂಟ್ಲೆಲ್ಲ ನೋವು, ಏನು ಅಂತ ಗೊತ್ತಾಗ್ತಾಯಿಲ್ಲ. ಬನ್ನಿ ನೋಡಿ ಹಾಸನ ಅಣ್ಣಾರು. ಅಣ್ಣ ನಿಮ್ಮ ಹೆಸರು ಹೇಳಿ ಅಣ್ಣ, ನಾಚ್ಕಂತೀರಲ್ಲ.
ನಮ್ಮ ಹೆಸ್ರು ಹರೀಶ್ ಅಂತ.
ಹಾಕು ಹಾಕು ಹಾಕು, ನೀರು ಹಾಕು, ನೀರು ತೆಗ್ದಾಕು.
ನೀರು
ನಾನು ಹಂಗೆ ಹಾಕಕತ್ತಿದ್ದೆ ಅನ್ನನ, ನಾನು ಸೈಡಿಗೆ ಅದೇನಾ.
ಯೂಟ್ಯೂಬಲ್ಲಿ ವಿಡಿಯೋ ಮಾಡೋದಾ? ನಾನು ಅಲ್ಲೇ ಗಾಡಿ ನೋಡ್ದಿದ್ದೇನು ಯೂಟ್ಯೂಬ್ ಹೆಸ್ರು ಐತಲ್ಲ ಅಂತ.
ನಾನು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತಣ್ಣ. ಇಲ್ಲೇ ಅಣ್ಣರ ಗಾಡಿಯಲ್ಲೇ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಊಟ ಮಾಡಿ ಬಿಟ್ಟ ವಿಡಿಯೋ ಮಾಡ್ತೀನಿ. ಓ ಬಾಯೆಲ್ಲ ಹುಣ್ಣಾಗಿದ್ರಿಂದ ಎರಡೇ ತುತ್ತಿಂದ ಆಗಲಿಲ್ಲ, ಗಂಟ್ಲೆಲ್ಲ ನೋಯ್ತಾ ಐತೆ. ಅನ್ನನೂ ನುಂಗಕ್ಕಾಗ್ತಿಲ್ಲ, ನೀರು ಕುಡಿಯೋಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟೈತೆ ಗಂಟ್ಲು. ಏನು ಮಾಡ್ಬೇಕಂತಲೇ ಅರ್ಥ ಆಗ್ತಾಯಿಲ್ಲ. ಊಟ ಅವ್ರ ಪಾಪ ಆಯ್ತು, ನಾನು ಇನ್ನೇನು ಮತ್ತೆ ಎದ್ದು ಬಂದ್ಬಿಟ್ಟೆ. ಉಗುಳು ಸಮೇತ ನುಂಗಕ್ಕಾಗ್ತಿಲ್ಲ, ಅಷ್ಟು ನೋವಾಗ್ಬಿಟ್ಟೈತೆ. ಏನಾಗೈತೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಬನ್ನಿ ನೋಡೋಣ, ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಾಕಿದ್ದೀವಿ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಆಗುತ್ತೆ ಏನು ಅಂತ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ ಲೋಡ್ ಆಗುತ್ತೆ. ಒಂದು 10:30 11 ಗಂಟೆ. ಟಾರ್ಪಲ್ ಏನಿದ್ರು ಹಿಂದ್ಗಡೆ ಅಷ್ಟೇ ಕಟ್ಕೊಳ್ಳೋದಲ್ಲ, ಲೇಟ್ ಏನಾಗಲ್ಲ. ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿದ್ದ ಹೊರಡೋಣ. ನೋಡಿ ಎಲ್ಲ ಚೀಲಗಳು ರೆಡಿ ಇದ್ದಾವೆ, ಇನ್ನೂ ಎರಡು ಗಾಡಿ ವೆಯ್ಟಿಂಗಲ್ಲಿ ಇದ್ದಾವೆ. ನೋಡೋಣ ಬನ್ನಿ. ನೋಡಿ ಬಿಲ್ ಗಿಲ್ ಕೊಟ್ಟರು, ತಡಪಲೆಲ್ಲ ಹಾಕೊಂಡು ಇವಾಗ ಗಾಡಿ ಹೊರಗೆ ತೆಗಿತಾ ಇದ್ದೀವಿ. ಇಲ್ಲಿಂದ ಹೊರಡೋಣ. ಆಂಜನೇಯ ನೆನೆಸ್ಕೊಂಡು ಇಲ್ಲಿಂದ ಹೋಗ್ತಾ ಇರೋಣ. ಜೈ ಆಂಜನೇಯ. ಬಂದು ಟೈಮ್ ಬಂದೀಗ 11 ಗಂಟೆ. ಬನ್ನಿ ಹೋಗ್ತಾ ಹೋಗ್ತಾ ಪಾರ್ಟಿ ಫೋನ್ ಮಾಡ್ಕೊಂಡು ಎಷ್ಟೊತ್ತಿಗೆ ಬರೋಣ ಏನು ಅಂತ ಕೇಳ್ಕೊಂಡು ಹೋಗೋಣ. ಇವಾಗ ಬಾಣಾವರ ಹೈವೇಗೆ ಬಂದ್ವಿ. ಭಾಳ ಲೇಟ್ ಮಾಡ್ಬಿಟ್ಟು ಅವ್ನು ಬರೋದು ಸಿಂಗಲ್ ರೋಡ್ನಾಗೆ. ಸೊ ಹಂಗಾಗಿ ನಾನೇ ಇಸ್ಕೊಂಡೆ ಗಾಡಿನ. ಟೈಮ್ ಬಂದ 11:50. ಸುಮ್ಮನೆ ಟೈಮ್ ಆಗಿಬಿಡುತ್ತೆ, ಹಿಂಗೆ ಕೈ ಕೊಟ್ಟರೆ ಸುಮ್ಮನೆ ಟೈಮ್ ಮಾಡ್ತಾನೆ. ಹೋಗಿ ಮುಂದೆ ಎಲ್ಲಾದರೂ ಬೆಳಗ್ಗೆ ಹೈವೇದಲ್ಲಿ ಕೊಡೋಣ. ಇಲ್ಲಿವರೆಗೆ ಈಗ ನಾನೇ ಓಡಿಸ್ತೀನಿ. ಬನ್ನಿ ಹೋಗೋಣ. ಎಷ್ಟು 53 ಕಿಲೋಮೀಟ್ರ್ ಬಂದಾನ.
4.5 ಒಂದತ್ತು ಮೈಲೇಜ್ ನೋಡಿ. ಅಲ್ಲಿಂದ ನಾನ್ ಸ್ಟಾಪಾಗಿ ಸೀದಾ ಹೊಳಲ್ಕೆರೆ ದಾಟಿ ಬಂದು ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದೀನಿ. ಟೀ ಇಲ್ಲ ಅಂದರೆ ಭಾಳ ಇದಾಗುತ್ತೆ, ಯಾಕೋ ನಿದ್ದೆ ಬಂದಂಗೆ ಆಗ್ತಾಯಿತ್ತು. ಸೊ ಹಂಗಾಗಿ ಟೀ ಕುಡಿತಾ ಇದ್ದೀನಿ. ಇಲ್ಲಿಂದ ಬಿಟ್ಟರೆ ಸೀದಾ ನೋಡೋಣ, ಹೈವೇ ಹತ್ರ ಹೋಗ್ಬಿಟ್ಟು ಅವ್ನಿಗೆ ಕೊಟ್ಟು ಮಲಗೋಣ. ಬೆಳಗ್ಗೆ ಮತ್ತೆ ಓಡಿಸಿರಾಗುತ್ತೆ. ಬನ್ನಿ ನೋಡಿ, ಇವಾಗ ಚಿತ್ರದುರ್ಗ ಬಿಟ್ಟು ಹೊಸಪೇಟೆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೆಲ್ಲ ಏನು 125 ಕಿಲೋಮೀಟ್ರ್ ಐತಿ ಇಲ್ಲಿಂದ ಹೊಸಪೇಟೆ. ಒಂದೇ ರೋಡ್ ಹೋಗ್ತಾ ಇರೋಣ ಸೀದಾ. ನೋಡೋಣ ಬನ್ನಿ. ನಮ್ಮ ಹುಡುಗನ ಎಬ್ಸೋಣ ಅಂತ ಮಾಡಿದ್ದೀನಿ, ಅವ್ನು ಏನು ಮಾಡ್ತಾನೋ ಗೊತ್ತಿಲ್ಲ. ಟೈಮು 2:45. ನೋಡೋಣ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಓಡ್ಸೋಣ, ಆಮೇಲೆ ಬೇಕಿದ್ರೆ ಕೊಟ್ಟು ಮಲ್ಕೊಂಡ್ರೆ ಆಯ್ತು. ಬನ್ನಿ ನೋಡಿ, ಇವಾಗ ಬಿಜಾಪುರ ಬಂದ್ವಿ. ಡೆಫು ಹೊಸಪೇಟೆ ಮುಂದೆ ಬಂದು ಖಾಲಿ ಆಗ್ಬಿಡ್ತು. ಸೊ ಹಂಗಾಗಿ ಡೆಫ್ ಹುಡ್ಕೊಂತ ಹೊರಟಿದ್ದೀವಿ.
Incoming voice call from +91 83108 75877.
ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಐತೆ ಅಂತಾರೆ.
Incoming voice call from +91 83108 7.
ಹೋಗ್ತಾ ಇದ್ದೀವಿ. ಈ ಶೋರೂಮಿಗೆ ಬಂದಿದ್ದೀನಪ್ಪ, ನಮ್ಮ ನಾಡ ಬೇಜಾರಾಗೋಯ್ತು. 9:30 ಮೇಲೆ ಓಪನ್ ಅಂತೀವಿ ನೋಡಿ. ನನ್ನ ಗಾಡಿ ಆ ಕಡೆ ನಿಲ್ಸಿದ್ದೀನಿ. ಬೇಜಾರಾಗೋತಪ್ಪ, ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇವಾಗ ಪಂಢರಪುರ ರೋಡಲ್ಲಿ ಮಂಗಳವಾಡ ರೋಡಲ್ಲಿ ಹೋಗ್ತಾ ಇದ್ದೀನಿ. ಭಾಳ ಲೇಟ್ ಆಗ್ಬಿಟ್ಟು ಅಲ್ಲೇ ಆ ಡೆಫ್ ಅವರು ಬೇಗ ಕೊಡಲಿಲ್ಲ. ಈಗ RTO ಬಾಡ್ರಿಗೆ ಕೊಡೋಕೆ ದುಡ್ಡು ಇಲ್ಲ. ಬನ್ನಿ ನೋಡಿ, ಪಂಢರಪುರ ದಾಟಿ ಟಿಂಬರ್ಣಿ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಟಿಂಬರ್ಣಿ ಇನ್ನೊಂದು 38 ಕಿಲೋಮೀಟ್ರ್ ಐತೆ. ಟಿಂಬರ್ಣಿಯಿಂದ ಅಹಮದ್ನಗರ್, ಅಹಮದ್ನಗರಿಂದ ನಾಸಿಕ್ ಹಿಂಗೆ ಹೋಗ್ಬೇಕು.
ನೋಡಿ, ಇದೇ ರೋಡಲ್ಲೇ ಹೋಗ್ತಾ ಇದೆ. ಊಟ ಹೊಟ್ಟೆ ಹಸಿವಾಗಿತ್ತೆ, ಎಲ್ಲಾದರೂ ಊಟ ಮಾಡೋಣ. ಟೈಮ್ ಬಂದು 1:25, 36 ಕಿಲೋಮೀಟ್ರ್ ಐತೆ ಟಿಂಬಂಡ್. ನಮ್ಮ ಹುಡುಗ ಮಲ್ಕೊಂಬಿಟ್ಟಿದ್ದಾನೆ. ಅಂದರೆ ರಾತ್ರಿ 3, 3:30 ಆಗಿತ್ತು ಅವನಿಗೆ ಗಾಡಿ ಕೊಟ್ಟಾಗ. ಕೊಟ್ಟು ಬೆಳಿಗ್ಗೆ 8 ಗಂಟೆಗೆ 8:30 ತನಕ ಓಡಿಸ್ದ. ಎಲ್ಲಿ ಅಂದರೆ ಅದೇ ಆಡಬ್ಲು ಖಾಲಿಯಾಗಿತ್ತಲ್ಲ, ಅಲ್ಲಿ ತನಕ ಓಡಿಸಿದ. ಆಮೇಲೆ ನಾನೇ ತಗೊಂಡು, ಯಾಕಂದರೆ ಈ ಕಡೆ ರೋಡ್ ಅವನಿಗೆ ಗೊತ್ತಿಲ್ಲ, ಸೊ ಹಂಗಾಗಿ ನಾನೇ ಓಡಿಸ್ತಾ ಇದ್ದೀನಿ. ನೋಡೋಣ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬೇಕು. ಹಿಂಗೆ ಸಾಪುತ್ತರ್ ಮೇಲೆ ಹೋಗೋಣ ಅಂತ ಮಾಡಿದ್ದೀನಿ. ಏನು ಟನ್ನೇಜು 19-25 ಐತೆ, ಪಾಸ್ ಆಗ್ಬೋದು ಮೋಸ್ಟ್ಲಿ. ಸೊ ಹಂಗಾಗಿ ಹಿಂಗೆ ಹೋಗ್ಬಿಡೋಣ ಬನ್ನಿ. ನೋಡಿ, ಇವಾಗ match ನೋಡ್ಕೊಂತ ಹೋಗ್ತಾ ಇದ್ದೀನಿ.
RuPay website rupay.co.in ಹೋಗ್ಬಿಟ್ಟು ನೀವು ರೂಪೇ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ನಿಮ್ಗೆ ಅದ್ಭುತವಾದ ರಿವಾರ್ಡ್ಸ್ಗಳಿದೆ. ಮ್ಯಾಚ್ ಟೈಮಲ್ಲಿ ನೀವು
ಇವಾಗ ಎಲ್ಲಿದ್ದೀನಪ್ಪ ಅಂತಂದರೆ ಪುನಃ ನಾಸಿಕ್ ಹೈವೇ ಹತ್ತತ್ರ ಬಂದಿದ್ದೀನಿ. ನೋಡಿ, ಇದೇನೆ ಇದು ಕಾಮದ್ ನಗರ್ ಹೋಗೋ ರೋಡು. ಇಲ್ಲಿಂದ ರೈಟ್ ತೊಗೊಂಡ್ರೆ ಸೀದಾ ನಾಸಿಕ್ ಹೋಗಿ ಅಲ್ಲಿದ್ದ ನೋಡೋಣ ಯಾವ ಕಡೆಯಿಂದ ಹೋಗೋದು ಅಂತ. ಮ್ಯಾಚ್ ನಡೀತಾ ಐತೆ, ಮ್ಯಾಚ್ ನೋಡ್ತಾ ಇದ್ದೀನಿ.
ನೀವು ಈ ಬಹುಮಾನನ ಪಡ್ಕೋಬಹುದು.
ನೋಡಿ ನೋಡಿ, ಅಲ್ಲಿಂದ ಬಂದ್ವಿ, ಎಲ್ಲ ನಾನ್ ಸ್ಟಾಪ್ ನಿಲ್ಲಿಸಿದ್ದು. ಟೈಮ್ 10:30 ಆಯಿತು. ನಾಸಿಕ್ ಸ್ವಲ್ಪ ಮುಂದೆ ಬಂದು ಸಾಬೂತರ್ ರೋಡಲ್ಲಿ ಹೋಟೆಲ್ ಇತ್ತು, ಊಟ ಮಾಡೋಣ ಅಂತ ನಿಲ್ಲಿಸಿದ್ದೀವಿ. ಊಟ ಮಾಡಿಬಿಟ್ಟು ಹೊರಡೋಣ. ಪಾರ್ಟಿಗೆ ಫೋನ್ ಮಾಡಿದ್ವಿ, ಪಾರ್ಟಿ ಬೆಳಗ್ಗೆ 10 ಗಂಟೆ ಅಷ್ಟೊತ್ತಿಗೆ ಬರ್ರಿ ಅಂತ ಹೇಳಿದ್ದಾನೆ. ನೋಡೋಣ ಬನ್ನಿ, ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳ್ತೀನಿ, ಬನ್ನಿ. ನೋಡಿ, ಇವಾಗ ಸಾಬೂತರ್ ಘಾಟ್ ಇಲ್ಲ, ಸಾಬೂತರ್ ಘಾಟಲ್ಲಿ ಹೋಗ್ತಾ ಇದ್ದೀನಿ. ಹಿಂದ್ಗಡೆ ಮಹಾರಾಷ್ಟ್ರ ಬಾರ್ಡ್ರು, ಅಲ್ಲಿ ಕಾಟದ ಮೇಲೆ ಬರಬೇಕು. ಸೊ ಅಲ್ಲಿ ಪಾಸ್ ಮಾಡ್ಕೊಂಡು ಗುಜರಾತ್ ಎಂಟ್ರಿ ಕೊಟ್ಟಿದ್ದೀನಿ. ಇದು ಫುಲ್ ಘಾಟೇನೆ, ಹುಷಾರಾಗೆ ಹೋಗ್ಬೇಕು. ನೋಡಿ, ಊರು ಕ್ಲೀನಾಗಿ ಕಾಣಿಸ್ತಿಲ್ಲ ಅದು ತೋರ್ಸೋಕ್ಕೆ.
ಊಟ ಅಲ್ಲೇ ಊಟ ಮಾಡ್ಕೊಂಡ್ಬಿಟ್ಟಿದ್ದು, ಮತ್ತೆಲ್ಲೂ ನಿಲ್ಲಿಸಿಲ್ಲ. ಇನ್ನೊಂದು 160 ಕಿಲೋಮೀಟ್ರ್ ಐತೆ ಸೂರತ್. ಈ ಸಾಬುತಾರ ಘಾಟ್ ಗೀಟೆಲ್ಲ ತಡಾಯಿಸ್ಬಿಟ್ಟು ಅವ್ನ ಕೈ ಕೊಟ್ರೆ ಅವ್ನು ಓಡಿಸ್ತಾನೆ, ಮಲ್ಕೊಳ್ಳೋಣ ಆಮೇಲೆ. ಬನ್ನಿ, ಡೇಂಜರ್, ಭಾಳ ಕೆಳಗೆ ಹೋಗ್ಬೇಕು. ನೋಡ್ರಿ, ಫುಲ್ ಡೌನ್ ಐತೆ. ನಮ್ಮ ಹಾಸನದ ಅವಿನಾಶ್ ಅಣ್ಣ ಹೇಳ್ತು, ಒಂದು ದೂರ ದಾಟಿ ಮೇಲೆ ಫುಲ್ ಡೌನ್ ಬರ್ತೈತೆ, ಅಲ್ಲಿ ಫಸ್ಟ್ ಗೇರ್ನಲ್ಲೇ ಬಾರೋಣ ಅಂತ ಹೇಳಿದರು. ಮೇ ಬಿ ಇದೂನೋ ಬೇರೆದೋ ನೋಡೋಣ, ಏನಂತ ಡೌನ್ ಇಲ್ಲ. ಬನ್ನಿ ನೋಡಿ, ಅದು ಫಾರೆಸ್ಟ್ ಚೆಕ್ ಪೋಸ್ಟ್ನವ್ರದ್ದು 250 ರೂಪಾಯಿ ಇಸ್ಕೊಂಡು ಚೀಟಿ ಕೊಟ್ಟರು. ಹೋಗ್ತಾ ಇದ್ದೀನಿ. ಈ ಕಡೆಯಿಂದ ಫುಲ್ ಫಾರೆಸ್ಟ್ ಇರ್ಬೇಕು ಮೋಸ್ಟ್ಲಿ. ಬನ್ನಿ ನೋಡಿ, ಇದೇ ಡೌನ್ ಹೇಳಿದ್ದು, ಫುಲ್ ಕೆಳಗೈತೆ ನೋಡಿ. ಫಸ್ಟ್ ಗೇರಲ್ಲಿ ಹೋಗ್ತಾ ಇದೀನಿ. ಅಣ್ಣ ಹೇಳಿದ್ದು ಇದೇ ಡೌನು, 2 ಕಿಲೋಮೀಟ್ರ್ ಐತಂತ ಇದು. ನೋಡಿ, ಮೇಲ್ಗಡೆ ಮನೆಗಳೆಲ್ಲ ಇದಾವೆ ನೋಡಿ. ಇಂಜನ್ ಬ್ರೇಕು ಹಾಕಿದ್ದೀನಿ, ಭಾಳ ಡೌನ್ ಇದೆ. ಸಡನ್ನಾಗಿ ಒಂದೇ ಸಲ ಐತೆ ಡೌನ್, ಹಂಗಾಗಿ ನಿಧಾನವಾಗಿ.
ಭಾಳ ಡೌನ್ ಐತಿ ನೋಡಿ, ಅಲ್ಲಿ ಕಾಣಿಸ್ತೈತಲ್ಲ ಲೈಟು, ಅಲ್ಲಿಗೆ ಹೋಗ್ಬೇಕು. ಹೋಗ್ಬೋದು ಅವ್ರ ಥರ, ಯಾಕೆ ರಿಸ್ಕ್ ತಗೊಳ್ಳೋದು, ಆರಾಮಾಗಿ ಹೋಗೋಣ. ನೋಡಿ ಯಾಕೆ ನಿಧಾನಕ್ಕೆ ಬರ್ಬೇಕಂತ ನೋಡಿ, ಇಲ್ಲಿ ಗಾಡಿನ ಹೆಂಗೆ ಬಿದ್ದಿತ್ತು. ಕರ್ಮ, ಭಾಳ ಕಷ್ಟ. ಏನು ಆಗಲ್ಲ, ಒಂದು 2-3 ಲೀಟ್ರ್ ಜಾಸ್ತಿ ಹೋಗ್ಬೋದು ಡೀಸೆಲ್ಲು, ಆರಾಮ ಹೋಗ್ಬೇಕು. ನೋಡಿ ಇದು ಎಷ್ಟು ಡೌನ್ ಐತೆ ನೋಡಿ, ಅಂದರೆ ನಿಮಗೆ ಕಾಣಲ್ಲ ಇದು, ಹಿಂಗೈತೆ ಇದು ಡೌನ್. ನಿಧಾನ ಹೋಗ್ಬಿಟ್ರೆ ಮುಗೀತಪ್ಪ. ಫಸ್ಟ್ ಗೇರಲ್ಲೇ ದಬ್ ಕೊಡ್ತೈತೆ ನೋಡಿ, ಮತ್ತೆ ಇಂಜಿನ್ ಬ್ರೇಕ್ ಹಾಕಿದ್ರು ಅಂಥದ್ರಲ್ಲಿ ಥರ್ಡು ಫೋರ್ತಲ್ಲಿ ಬಂದ್ಬಿಟ್ರೆ ಗಾಡಿ ಕಂಟ್ರೋಲ್ ಹೆಂಗೆ ಮಾಡೋಕ್ಕಾಗ್ತತೆ. ಸೊ ಹಂಗಾಗಿ ಈ ಘಾಟ್ ಸೆಕ್ಷನ್ಗಳಲ್ಲಿ ಓಡಾಡ್ಸೋರು ಆರಾಮಾಗಿ ಓಡಾಡಿಸಿ, ಏನಾಗಲ್ಲ. ಒಂದು 10 ನಿಮಿಷ ಲೇಟ್ ಆಗ್ಬೋದು, ಒಂದು 5 ಲೀಟ್ರ್ ಜಾಸ್ತಿ ಕುಡಿಬೋದು. ಜೀವಕ್ಕಿಂತ ದೊಡ್ಡದೇನಲ್ಲ ಜೀವ, I mean diesel ಆಗಲಿ ಟೈಮ್ ಆಗಲಿ, ಜೀವನೇ ಫಸ್ಟ್. ಏನಿಲ್ಲ, ಲೆವೆಲ್ ರೋಡ್ಗಳಲ್ಲಿ ಸ್ವಲ್ಪ ಗಾಡಿ ಹೊಡ್ಕೊಂಬರ್ಬೇಕು, ಇಂಥ ರೋಡ್ಗಳಲ್ಲಿ ಆರಾಮಾಗಿ ಹೋಗ್ಬೇಕು ಅಷ್ಟೇ, ಇನ್ನೇನಿಲ್ಲ. ನಾವು ಅಷ್ಟೇ ಮಾಡೋದಪ್ಪ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಲೆವೆಲ್ ರೋಡಲ್ಲಿ ಬಾರಿಸ್ತಿರ್ತೀನಿ, ಘಾಟ್ ಸೆಕ್ಷನ್ ರೋಡ್ಗಳಲ್ಲಿ ಆರಾಮಾಗಿ ಬರ್ಬೋದು. ಬನ್ನಿ ನೋಡಿ, ಆ ಘಾಟ್ ಇಳ್ಸ್ಕೊಂಬರೋದಕ್ಕೆ ಲೈನರ್ಗಳೆಲ್ಲ ಹೀಟಾಗಿ ಹೊಗೆ ಬರಕತ್ಬಿಟ್ಟಿತ್ತು. ಸೊ ಹಂಗಾಗಿ ನಿಲ್ಲಿಸಿದೆ ಗಾಡಿನ. ಹೊಗೆ ಅಂದರೆ ಬುಕ್ಕು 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 ಬರಕತ್ಬಿಟ್ಟಿತ್ತು. ಸೊ ಹಂಗಾಗಿ ಗಾಡಿ ನಿಲ್ಲಿಸಿದ್ದೀನಿ. ಒಂದು 10 ನಿಮಿಷ ತಣ್ಣಗಾಗಿ ಹೋಗೋಣ.
ನೋಡಿ, ಇವಾಗ ಅಹಮದಾಬಾದ್ ವಡೋದರ ಎಕ್ಸ್ಪ್ರೆಸ್ ಹೈವೇ ಐತಲ್ಲ, ಫಸ್ಟ್ ಟೋಲ್ ದಾಟಿ ನಿಲ್ಸಿದಾನ. ರಾತ್ರಿ 2:30 3 ಗಂಟೆ ತನಕ ಹೊಡೆದೆ. ಅದ್ರ ಮೇಲೆ ನನ್ನ ಕೈಯಾಗ ಆಗಲಿಲ್ಲ. ಯಾಕಪ್ಪ ಅಂತಂದರೆ ಬೆಳಗ್ಗೆ 8:30ಗೆ ಹತ್ತಿದ ಗಾಡಿನ ಮತ್ತೆ ತಿರ್ಗಾ ರಾತ್ರಿ 2:30ಗೆ ಕೊಟ್ಟಿದ್ದೀನಿ ಅವನಿಗೆ. ಅದ್ರ ಮೇಲೆ ಹೊಡ್ಯಕ್ಕಂತಂದರೆ ಭಾಳ ಎಲ್ಲೂ ನಿಲ್ಲಿಸಿಲ್ಲ, ಹಂಗೆ ಹೊಡ್ಕೊಂಬಂದಿನಿ ಗಾಡಿನ. ಹಂಗಾಗಿ ಭಾಳ ಸುಸ್ತಾಗ್ಬಿಡ್ತು, ಅಲ್ಲೇ ಕೊಟ್ಟು ಮಲಗಿದ್ದೆ. ಬನ್ನಿ, ಮತ್ತೆ ಮಾರ್ಕೆಟಿಗೆ ಹೋಗಿ ವಿಡಿಯೋ ಮಾಡ್ತೀನಿ. ನೋಡಿ, ಗಾಡಿ ಸೀದಾ ಹೋಗ್ಬಿಟ್ಟು ನಿದ್ದೆಗಣ್ಣಾಕಿ. ಪಾಪ ಹುಡ್ಗ 3 ಗಂಟೆಯಿಂದ ಓಡಿಸ್ತಾನೆ ಐತಿ ಗಾಡಿನ. ಹೇಳ್ಬಾರ್ದು ಕಷ್ಟ, ಏನೇನ ಕಷ್ಟ ಕೊಡ್ತಾರೋ ನಮ್ಮಂತರಿಗೆ ಅಂತಾರಲ್ಲ, ಹಂಗೆ ಅದು. ಒಂದ್ಸಲ ಏನಾರು ಅನ್ಕಂತಿದ್ರೆ ಹೇಳ್ಬಿಡು ಬಾಯಲ್ಲಿ.
ವಿಡಿಯೋ ಮಾಡ ಅಂದ್ರೆ ಅವನ.
ಬನ್ನಿ, ಲೊಕೇಶನ್ ನೋಡಿ ಹೆಂಗಿದೆ ನೋಡಕ್ಕೆ. ಬನ್ನಿ ನೋಡಿ, ಮಾರ್ಕೆಟಿಗೆ ಎಂಟ್ರಿ ಕೊಟ್ವಿ. ಏನು ಫಸ್ಟ್ ಟ್ರಿಪ್ಪಲ್ಲಿ ಟೊಮೊಟೊ ತುಂಬ್ಕೊಂಬಂದಿದ್ನಲ್ಲ, ಅದೇ ಮಾರ್ಕೆಟ್ಗೆನೆ
ಒಳ್ಳೇದಾತ್ ಬಿಡಪ್ಪ,
ಬಂದಿದ್ದೀನಿ. ಏನೋ ಹೇಳ್ತಾ ಇದೀಯಾ?
ಒಳ್ಳೇದಾತ್ ಬಿಡಪ್ಪ ಬಂದು.
ಎಂಟ್ರಿ ಮಾಡ್ತಾ ಇದಾರೆ. ಅಲ್ಲಿ ಅವಿನಾಶ್ ಅಣ್ಣರ ಗಾಡಿ ಅಲ್ಲಿ ಐತೆ, ಇಲ್ಲಿ ನೋಡಿ, ನೋಡಿ ಅಲ್ಲೈತೆ, ಅಲ್ಲಿಗೆ ಹೋಗೋದು ಬನ್ನಿ. ಮಂಜುನಾಥ್, ಮಂಜುನಾಥ್, ಉಸ್ಕಾ ಭೀಮಾ, ಭೀಮಾ. ಬನ್ನಿ ನೋಡಿ, ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ತಿನ್ನೋಣ ಅಂತ ಹೋಗ್ತಾ ಇದೀವಿ. ಹೊಟ್ಟೆ ಹಸಿವಾಗ್ಬಿಟ್ಟೈತೆ, ಏನಾರ ಮಾಡ್ಕೊಳೋಣ ಅಂತ ಮಾಡಿದ್ದೆ. ಬಟ್ ಇವಾಗ ಒಂದು ತಿಂಡಿ ತಿಂದರೆ ಸಾಕು. ಮಧ್ಯಾಹ್ನ ಇಲ್ಲೇ ಮಾರ್ಕೆಟಲ್ಲಿ ಊಟ ಕೊಡ್ತಾರಂತೆ, ಊಟ ಮಾಡಿ ರಾತ್ರಿಗೆ ಏನಾದರೂ ಮಾಡೋಣ.
ಏನಾದರೂ ತಿಂದು ಬರೋಣ ಬನ್ನಿ. ಅದು ಅವಿನಾಶ್ ಅಣ್ಣಂಗೆ ಕರೆದೆ, ಅವ್ರು ಬೇಡ ಹೋಗಿ ಗಾಡೀಲಿ ಸಾಂಬಾರಿದೆ ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿದರು. ನಾನು ನಮ್ಮ ಭೀಮರಾಜ್ ಅಲಿಯಾಸ್ ಹೇಳ
ಕಲ್ ತಗಂದೆ
ಬೇಡ ಬಿಡಿ, ಒಂದು ಸಲ ಹೇಳ್ತೀನಿ ಯಾವಾಗಾದ್ರೆ.
ಹೊರದ.
ಬನ್ನಿ
ಗ್ಲಾಸ್ ಓಪನ್ ಮಾಡಿದ್ದದ್ನ.
ನೋಡಿ, ಈ ಕಡೆ ಓಪನ್ ಐತೆ ನೋಡ್ಲಿ ಚೂರು. ಆ ಕಮಾನೆಲ್ಲ ಬಿಚ್ಚು ಅಂತ ಹೇಳಿದ್ರು. ನೋಡಿ ಎಲ್ಲ ಬಿಚ್ಚಿ ತಡಪಲ್ ಕೆಳಗಿಟ್ಟು ನೀರು ಹಿಡಿತದ್ರಿ ಇಲ್ಲಿ ಬಂದಮೇಲೆ. ನೋಡಿ ಐತ್ ನೋಡಿ, ಸ್ವಲ್ಪ ಓಪನ್ ಐತಿ ನೋಡಿ. ಎಲ್ಲಿದ್ದೀವಿ ಅಂತಂದರೆ ಅಹಮದಾಬಾದ್ ಮಾರ್ಕೆಟಲ್ಲಿರೋದು. ಬನ್ನಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ನೋಡ್ತಾ ಇರ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದೇ ವಿಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರ್ರಿ ಎಲ್ಲರೂ.